ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಭಾವಪುಷ್ಪದಿ ಶಿವಪೂಜೆ, ಭಾವಪುಷ್ಪದಿ ಶಿವಪೂಜೆ ಮಾಡುವನ ದೇವನೆಂದೆಂಬೆ ಸರ್ವಜ್ಞ, ದೇವನೆಂದೆಂಬೆ ಸರ್ವಜ್ಞ. ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ತುತ್ತು ಇದ್ದಲ್ಲಿ ಒಯ್ದುಣಿಸಿ, ತುತ್ತು ಇದ್ದಲ್ಲಿ ಒಯ್ದುಣಿಸಿ ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ, ಹೊತ್ತು ಚೆಲ್ಲುವಳು ಸರ್ವಜ್ಞ. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನದಲ್ಲಿ ನೆನವಿರಲು ತನುವೊಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ಜನವರಿ ನಾಲ್ಕನೇ ತಾರೀಕು. ಅಂಧರ ಬದುಕಿನಲ್ಲಿ ಅತ್ಯಂತ ಬದಲಾವಣೆಯನ್ನು ತಂದ ಲೂಯಿಸ್ ಬ್ರೈಲ್ ಹುಟ್ಟಿದ ದಿನ. ಅದಕ್ಕೆ ಈ ದಿನವನ್ನ ಲೂಯಿ ಬ್ರೈಲ್ ಡೇ ಅಂತಾನೆ ಆಚರಿಸ್ತಾರೆ. ಈ ಲೂಯಿ ಬ್ರೈಲ್ ಅಥವಾ ಲೂಯಿಸ್ ಬ್ರೈಲ್ ಫ್ರೆಂಚ್ ಅಂದ್ರೆ ಫ್ರಾನ್ಸ್ ದೇಶದವರು. ಹದಿನೆಂಟುನೂರ ಒಂಬತ್ತನೇ ಇಸ್ವಿ ಜನವರಿ ನಾಲ್ಕನೇ ತಾರೀಕು ಪ್ಯಾರಿಸ್ ಸಮೀಪ ಇರ್ತಕ್ಕಂತಹ ಕೂಪವರೆ ಅನ್ನುವಂತಹ ಹಳ್ಳಿಯಲ್ಲಿ ಹುಟ್ಟಿದ್ರು. ನಾಲ್ಕನೇ ವಯಸ್ಸಿಗೆ ಆಟ ಆಡುವಾಗ ಒಂದು ಚೂಪಾದ ಆಯುಧ ಚುಚ್ಚಿ ಕಣ್ ಕಳ್ಕೊಂಡ್ರು. ಕಣ್ ಕಳ್ಕೊಂಡ್ಮೇಲೆ ಅವ್ರ ತಾಯಿ ತಂದೆಗಳು ಎಲ್ಲಾ ಮಕ್ಕಳ ಅಂದ್ರೆ ಅಂಧ ಮಕ್ಕಳ ತಾಯಿ ತಂದೆಗಳು ಚಿಂತೆ ಮಾಡುವ ಹಾಗೆ ಅವರು ಚಿಂತಿತರಾಗ್ತಾರೆ.
ಆದರೆ ಪ್ಯಾರಿಸಲ್ಲಿ ಒಂದು ಶಾಲೆಯನ್ನು ತೆಗೆದಿರ್ತಾರೆ, ವ್ಯಾಲೆಂಟೈನ್ ಹಾಯ್ ಅಂತ ಹೇಳಿ. ಅವರು Royal School for the Blind ಅನ್ನುವಂತಹ ಒಂದು ಶಾಲೆಯನ್ನು ತೆಗೆದಿರ್ತಾರೆ. ಅಲ್ಲಿಗೆ ಇವರನ್ನ ಸೇರಿಸ್ತಾರೆ. ಅದು ಈ ಕಣ್ಣಿದ್ದವ್ರ ಅಕ್ಷರನ ರಟ್ಟಿನ ಮೇಲೆ ಉಬ್ಬು ಚಿತ್ರಗಳ ತರ ಮೂಡಿಸೋದು, ಅದನ್ನ ಅದರ ಮೇಲೆ ಅಕ್ಷರ ಕಲ್ಸೋದು, ಫ್ರಾನ್ಸ್ ಭಾಷೆಯನ್ನ ಫ್ರೆಂಚ್ ಭಾಷೆಯನ್ನು ಕಲ್ಸೋದು. ಹಾಗೇನೆ ವಿದ್ಯಾಭ್ಯಾಸ ಮಾಡ್ತಾರೆ. ಅವರು ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಹೆಚ್ಚಾಗಿ ನೆನ್ಪಿಟ್ಕೊಂಡೆ ಕಲಿಯೋದಿರುತ್ತೆ, ಆದ್ರೆ ಅಕ್ಷರ ನಂಗೆ ಮೂಡ್ಸೋದ್ರ ಪ್ರಾರಂಭ ಮಾಡಿರ್ತಾರೆ. ಆ ವೇಳೆಗೆ ಚಾರ್ಲ್ಸ್ ಬಾರ್ಬಿಯರ್ ಅಂತ ಹೇಳಿ ಒಬ್ರು ಮಿಲಿಟರಿ ಅಧಿಕಾರಿ, ಕತ್ತಲಲ್ಲಿ ಸೈನಿಕರು ಓದ್ಬೋದಂತಹ ಚುಕ್ಕೆಗಳುಳ್ಳಂತಹ ಅಕ್ಷರವನ್ನ ಅವರು ಚುಚ್ಚಿಬಿಟ್ಟು ಕಂಡಿಡಿದ ಕಂಡಿಡಿದಿರ್ತಾರೆ, ಚುಚ್ಚಿ ಬರೆಯುವಂಥದ್ದು. ಅದು ಪೇಪರ್ನಲ್ಲಿ ಬರುತ್ತೆ, ಪತ್ರಿಕೆಗಳಲ್ಲಿ ಬರುತ್ತೆ. ಅದನ್ನ ತಿಳ್ಕೊಂಡಂತಹ ಲೂಯಿ ಬ್ರೈಲ್ರು ಅದನ್ನ ಅಭ್ಯಾಸ ಮಾಡ್ತಾರೆ. ಅದು ಮೊದಲು ಹನ್ನೆರಡು ಚುಕ್ಕೆದಿರ್ತದೆ, ಓದಕ್ ಕಷ್ಟ ಆಗ್ತಿರುತ್ತೆ. ಅದನ್ನ ಇವರು ಯೋಚನೆ ಮಾಡಿ ಅನುಭವದಿಂದ ಆರು ಚುಕ್ಕೆಗಿಳಿಸ್ತಾರೆ. ಅಂದ್ರೆ ಈ ಬೆರಳು ತುದಿಯಲ್ಲಿ ಒಮ್ಮೆ ಬೆರಳಿಟ್ರೆ ಒಂದು ಅಕ್ಷರನಾದ್ರೂ ಗೊತ್ತಾಗ್ಬೇಕು ಕೊನೆ ಪಕ್ಷ. ಹಾಗೆ ಎರಡು ಬೆರಳು, ಎಡಗೈ ಬಲಗೈ ಬೆರಳುಗಳನ್ನ ಇಟ್ಕೊಂಡಾಗ ಒಂದು ಪದ ಪೂರ್ಣ ಸಿಗ್ಬೇಕು, ಅಥವಾ ಆ ಅಕ್ಷರ ಸಿಗ್ಬೇಕು, ಎರಡು ಅಕ್ಷರ. ಹಾಗೆ ವಿನ್ಯಾಸಗೊಳಿಸ್ತಾರೆ. ವಿನ್ಯಾಸಗೊಳಿಸಿ ಆ ಆರು ಚುಕ್ಕೆಗಳಲ್ಲೇನೆ ಮೊದಲು ಇಂಗ್ಲಿಷ್ ಫ್ರೆಂಚ್ ಭಾಷೆಯನ್ನ, ಆನಂತರ ಇಂಗ್ಲಿಷ್ ಭಾಷೆಗೆ ಅವರು ಹೊಂದಿಸ್ತಾರೆ ಅದನ್ನ. ಹಾಗೆ ಹೊಂದಿಸಿದ್ರು ಕೂಡ ಮೊದಮೊದಲು ಎಲ್ಲಾ ದೇಶದವರು ಅದನ್ನು ಒಪ್ಕೊಳ್ಳಲ್ಲ. ಬೇರೆ ದೇಶದವ್ರು ಒಪ್ಕೊಂಡ್ರು ಫ್ರಾನ್ಸ್ ದೇಶದವ್ರು ಒಪ್ಕೊಂಡಿರಂಗಿಲ್ಲ. ಲೂಯಿ ಬ್ರೈಲ್ರು ತೀರ್ಕೊಂಡ್ಮೇಲೆ ಅದನ್ನ ಫ್ರಾನ್ಸ್ ದೇಶದವರು ಮಾನ್ಯ ಮಾಡ್ತಾರೆ. ಇವಾಗ ಅವರ ಮನೆಯನ್ನ ಒಂದು ಮೆಮೋರಿಯಲ್ ಪ್ಲೇಸ್ ಅನ್ನಾಗಿ, ಒಂದು ಸ್ಮಾರಕ ಜಾಗವನ್ನಾಗಿ ಮಾಡಿದ್ದಾರೆ.
ಆಮೇಲೆ ಅವರು ಬದುಕಿದ್ದು ಕೇವಲ ನಲವತ್ನಾಲ್ಕು ವರ್ಷ. ಮುಂದೆ ಅವ್ರು ತೀರ್ಕೊಂಡ ನಂತರ ಅಥವಾ ಅವರಿದ್ದಾಗಲೇ ಕಣ ತೀರ್ಕೊಂಡ ನಂತರ ಈ ಲಿಪಿಗೆ ಬ್ರೈಲ್ ಲಿಪಿ ಅಂತಾನೆ ಹೆಸರಿಡ್ತಾರೆ. ಬ್ರೈಲ್ ಲಿಪಿ ಇವಾಗ ಎಲ್ಲರೂ ಇದನ್ನ ಮಾನ್ಯ ಮಾಡ್ಕೊಂಡಿದ್ದಾರೆ. ಇಡೀ ವಿಶ್ವನೇ ಅದನ್ನು ಅನುಸರಿಸ್ತಾ ಇದೆ ಅನುಸರಿಸ್ತಾ ಇದೆ. ಇಷ್ಟೇ ಅಲ್ಲ, ಇಪ್ಪತ್ತೊಂದನೆಯ ಶತಮಾನದಲ್ಲಿ ಅಥವಾ ಇಪ್ಪತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಅಂಧರ ವಿಷಯದಲ್ಲಿ ಕ್ರಾಂತಿನೇ ಆಯಿತು ಅಂತ ಹೇಳಬೇಕು. ಅನೇಕ ಸಾಧ್ಯತೆಗಳು ನಮಗೋಸ್ಕರ ಓಪನ್ ಆದವು. ಅಂದ್ರೆ ತಕ್ಕ ಸಮಾಜ, ಸರ್ಕಾರ, ನ್ಯಾಯಾಲಯ, ನ್ಯಾಯಾಂಗ ವ್ಯವಸ್ಥೆ ಬಹಳ ಅನುಕೂಲತೆಗಳನ್ನ ಮಾಡ್ತು. ನಾವು ಚಿಕ್ಕವರಿದ್ದಾಗಲೂ ಕೂಡ ಎಂಬತ್ತರ ದಶಕದಲ್ಲಿ ಕಣ್ಣಿಲ್ದಿದ್ದವರಿಗೆ ಎರಡೇ ಕೆಲಸ ಕೊಡೋದು ಅಂತ ಅನ್ಕೊಂಡಿದ್ವಿ. ಒಂದು ಸಂಗೀತ ಮಾಸ್ಟ್ರು, ಸಂಗೀತ ಶಿಕ್ಷಕರು, ಎರಡನೇದು ಬ್ಲೈಂಡ್ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ. ಆದ್ರೆ ಇವತ್ತು ಬಹಳ ಜನ, ಅಂದ್ರೆ ಸಾವಿರಾರು ಜನ ಕೆಲ್ಸಕ್ಕೆ ಸೇರ್ಕೊಂಡ್ರು. ಸಾಮಾನ್ಯ ಹುದ್ದೆಗಳಿಂದ ಹಿಡ್ಕೊಂಡಂದ್ರೆ ಏನು ಕ್ಲಾಸ್ ಫೋರ್, ನಾಲ್ಕನೇ ದರ್ಜೆನೆ ದರ್ಜೆ ಉದ್ಯೋಗಗಳು, ಅಟೆಂಡರಿಂದ ಹಿಡ್ಕೊಂಡು ಡಿ ಸಿ ವರೆಗೆ ಕೊಟ್ಟಿದ್ದಾರೆ. ಡಿ ಸಿ ಆಗಿದ್ದಾರೆ ಒಂದು ಮೂರು ಜನ, ನಾಲ್ಕು ಜನ ಸಿಗ್ಬೋದು ಅಥವಾ ಇನ್ನೂ ಹೆಚ್ಚು ಸಿಗ್ತಾರೋ ನನಗೆ ಗೊತ್ತಿಲ್ಲ. ಡಿ ಸಿಗಳು ಕೂಡ ಆಗಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಮೊದಲಿಗೆ ನಿಮ್ಮ ಕಣ್ಣಿದ್ದವ್ರಿಗೆ ಹೇಗೆ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು, ಅಡಿಷನಲ್ ಡಿ ಸಿ ಮಾಡ್ತಾರೆ, ಅದನ್ನು ಕೊಟ್ಟು ಆನಂತರ ಡಿ ಸಿ ಪೋಸ್ಟ್ಗೂ ಕೂಡ ಅದನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ ಮತ್ತೆ ಯಶಸ್ವಿ ಆಗಿದ್ದಾರೆ. ಇದು ಬಹಳ ವಿಶೇಷ. ಸುಮ್ಮನೆ ಏನೋ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇಲ್ಲ. ಕಣ್ಣಿದ್ದವ್ರ ಜೊತೆಗೆ ಸರಿ ಸರಿ ಸರಿಸಮನಾಗಿ, ಕೆಲವು ಸಾರಿ ಅವ್ರಿಗಿಂತ ಇನ್ನೂ ಚೆನ್ನಾಗಿ ಆಡಳಿತಾತ್ಮಕ ವಿಷಯಗಳನ್ನು ನಿರ್ವಹಿಸಿ ಒಳ್ಳೆ ಹೆಸರು ತಗೊಳ್ತಾ ಇದ್ದಾರೆ. ತಿರುವನಂತಪುರದಲ್ಲೇ ಒಬ್ರು ಲೇಡಿ ಡಿ ಸಿ ಆಗಿದ್ರು, ಆಗಿದ್ದಾರೆ ಇನ್ನು. ಚಿಕ್ಕ ವಯಸ್ಸಿಗೆನೆ, ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದೊಳಗೆ ಅವರು ಡಿ ಸಿ ಆದ್ರು. ಟೋಟಲ್ ಬ್ಲೈಂಡ್, ಕಣ್ ಸ್ವಲ್ಪನೂ ಕಾಣಿಸ್ತಿರ್ಲಿಲ್ಲ. ನಮ್ಮ ಶಾಲೆಯಲ್ಲಿ ಓದಂತಹ ಒಬ್ರು ಕೆಂಪು ಹೊನ್ನಯ್ಯ ಅಂತ ಹೇಳಿ ಕಲ್ಕತ್ತಾದಲ್ಲಿ ಇವಾಗ ಡಿ ಸಿ ಆಗಿದ್ದಾರೆ. ಅಂದ್ರೆ ಇನ್ನು S D C, F D C ಪೋಸ್ಟ್ಗಳಂತೂ ಕೋರ್ಟಲ್ಲಿ ಬೇರೆ ಬೇರೆ ಕಡೆ, ಇಸ್ರೋನಲ್ಲೂ ಕೂಡ ಕೆಲಸ ಕೊಟ್ಟಿದ್ದಾರೆ ಬ್ಲೈಂಡ್ಗೆ.
ನಾವು ಚಿಕ್ಕವರಿದ್ದಾಗ ಅದೇ ಯೋಚನೆ ಮಾಡ್ತಾ ಇದ್ವಿ. ನಾನು ಬೇಗ ಶಿಕ್ಷಕನಾಗಿದ್ದು ಅದಕ್ಕೋಸ್ಕರನೇ. ಪಿ ಯು ಸಿ ಮುಗಿದ ಕೂಡಲೇ ಅವಾಗ ಶಿಕ್ಷಕರ ತರಬೇತಿ ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ನಮಗೆ ಅನಾನುಕೂಲತೆಗಳಿದ್ವು. ಮತ್ತು ಕೆಲಸಗಳು ಸಿಗೋದಿಲ್ಲ, ಬೇಗ ಸಿಕ್ಕಾಗ ಸೇರ್ಕೊಂಬಿಡಪ್ಪ ಅಂತ ಹೇಳಿ ನನಗೆ ಓದಕ್ಕೆ ಮನಸ್ಸಿತ್ತು ನಿಜವಾಗಿ. ಬೇಗ ಸೇರ್ಕೊಂಡ್ಬಿಟ್ಟೆ. ಅದು ಒಳ್ಳೇದೇ ಆಯ್ತು ಸೇರ್ಕೊಂಡಿದ್ದು. ಒಂದೇ ವರ್ಷ ಕೆಲಸ ಮಾಡಿ ಮುಂದೆ ಈ ಮಾರ್ಗಕ್ಕೆ, ಸ್ಪಿರಿಚುವಲ್ ಏನು ಆಧ್ಯಾತ್ಮಿಕ ಮಾರ್ಗಕ್ಕೆ ಬರಕ್ಕೆ ನನಗೆ ಅದು ತುಂಬ ನೆರವಾಯ್ತು. ಆಧ್ಯಾತ್ಮಿಕ ಮಾರ್ಗಕ್ಕೆ ಬಂದಿದ್ರಿಂದನೇ ಇವತ್ತು ನನಗೆ ಇಷ್ಟೆಲ್ಲ ಸಾಧ್ಯತೆಗಳು ಸ್ವತಂತ್ರವಾಗಿ ರೂಪಿಸೋದಕ್ಕೆ, ಸ್ವತಂತ್ರವಾಗಿ ನನ್ನ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅನುಕೂಲ ಆಯಿತು. ಇದೆಲ್ಲದಕ್ಕೂ ಮುಖ್ಯ ಕಾರಣ ವಿದ್ಯಾಭ್ಯಾಸ. ಶಿಕ್ಷಣನೇ ಇಲ್ಲದೆ ಹೋದ್ರೆ ಮನುಷ್ಯ ಏನು ಮಾಡೋಕ್ಕಾಗಲ್ಲ. ಕಣ್ಣು ಹೋದ್ರೂ ಕೂಡ ಆ ಪ್ರಕೃತಿಯ ಸವಾಲನ್ನ ಸ್ವೀಕರಿಸಿ ಬೆರಳುಗಳನ್ನೇ ಕಣ್ಣುಗಳನ್ನಾಗಿ ಮಾಡಿಕೊಂಡು ಅಂಧರು ಉನ್ನತ ಜೀವನವನ್ನು ನಡೆಸೋದಕ್ಕೆ, ಸಾಮಾನ್ಯರ ರೀತಿಯಲ್ಲಿ ಬದುಕಲಿಕ್ಕೆ ಅನುಕೂಲ ಆಗಿದ್ದು ಲೂಯಿಸ್ ಬ್ರೈಲ್ರವರ ಸಂಶೋಧನೆಯಿಂದ. ಆದ್ರಿಂದ ಇದೊಂದು ಮರುಹುಟ್ಟು ಅಂತ ಕರಿಬಹುದು, ಸೆಕೆಂಡ್ ಬರ್ತ್. ತಾಯಿಯ ಗರ್ಭದಲ್ಲಿ ಹುಟ್ಟುತ್ತೀವಿ, ಆದರೆ ಶಿಕ್ಷಣ ಇಲ್ಲದೆ ಹೋದ್ರೆ ನಾವು ಮನುಷ್ಯರಾಗಿದ್ದೂ ಕೂಡ ಪಶುಗಳ ತರ ಬದುಕಬೇಕಾಗಿತ್ತು. ಅಂತಹ ಸ್ಥಿತಿನಲ್ಲಿ ಮನುಷ್ಯತ್ವವನ್ನು ಬೆಳೆಸಿ ಕಡೆಗೆ ಅದರ ಮೂಲಕ ದೈವತ್ವವನ್ನು ಕೂಡ ಪ್ರಾಪ್ತಿ ಮಾಡ್ಕೊಳ್ಬಹುದು ಅನ್ನುವಂತಹ ಸಂಗತಿಯನ್ನ ಲೂಯಿ ಬ್ರೈಲ್ರವರ ಸಂಶೋಧನೆ ಸಾಬೀತು ಮಾಡ್ತು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.